ಭದ್ರಾವತಿ ತಾಲೂಕು ಹೊಳೆಹೊನ್ನೂರು ಹೋಬಳಿ ಮಾಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಅಲ್ಲಿ ಏನು ತಟ್ಟೆಹಳ್ಳಿ ಗ್ರಾಮಕ್ಕೆ ಹೋಗುವಂಥ ಆ, ಮುಖ್ಯ ರಸ್ತೆಯಲ್ಲಿ ಆ, ಇತ್ತೀಚೆಗೆ ಅಬಕಾರಿ ಇಲಾಖೆಯಿಂದ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿಯನ್ನು ಕೊಟ್ಟಿರೋದನ್ನು ವಿರೋಧಿಸಿ ನಿನ್ನೆ ಇಡೀ ತಟ್ಟೆಹಳ್ಳಿ ಗ್ರಾಮಸ್ಥರು ಮತ್ತು ಕಲ್ಯಾಣ ಗ್ರಾಮಸ್ಥರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಂದು ಆ, ನಾಯಕತ್ವದಲ್ಲಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಕೂಡ ಒಂದು ಹೋರಾಟದಲ್ಲಿ ಭಾಗವಹಿಸಿ ನಿನ್ನೆ ಏನು ಅಲ್ಲಿ ತೆರೆದಿರ್ತಕ್ಕಂಥ ತೆಗಿಲಿಕ್ಕೆ ಹೊರಟಿರ್ತಕ್ಕಂಥ ಆ ಬಾರ್ ಅಂಡ್ ರೆಸ್ಟೋರೆಂಟನ್ನು ಬಂದ್ ಮಾಡಿಸಿ ಪ್ರತಿಭಟನೆಗೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಪ್ರತಿಭಟನೆಗೆ ಸ್ಪಂದಿಸಿದಂಥ ಮಾನ್ಯ ಆ, ಅಬಕಾರಿ ಆ, ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಸ್ಥಳದಲ್ಲಿ ಮೊಕಾಂ ಹೂಡಿ ಅಲ್ಲಿನ ಏನು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಹೆಣ್ಮಕ್ಳು ಮತ್ತು ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಅಹವಾಲನ್ನು ಕೇಳಿ ಆ, ತಮ್ಮ ಅಹವಾಲಿಗೆ ಸ್ಪಂದಿಸಿದಂಥ ಮಾನ್ಯ ಆ, ಅಬಕಾರಿ ಜಿಲ್ಲಾಧಿಕಾರಿಗಳು ಆ ಕೂಡಲೇ ಅಲ್ಲಿ ಏನು ತೆರೆದಿರ್ತಕ್ಕಂಥ ಬಾರ್ ಅಂಡ್ ರೆಸ್ಟೋರೆಂಟನ್ನು ಬಾಗಿಲಾಕ್ಸಿದ್ರು. ನಮ್ಮ ಉದ್ದೇಶ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರಿಬಾರ್ದು ಅನ್ನೋದು ಕೂಡ ನಮ್ಮ ಆ, ಪ್ರತಿಭಟನೆಯ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಗ್ರಾಮಸ್ಥರ ಆ, ಒ- ಒಟ್ಟಾರೆ ಅಭಿಪ್ರಾಯ ಅದೇ ಆಗಿದ್ದರಿಂದ ಆ, ಏನು ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಅಲ್ಲಿ ಬಂದು ಬಾಗಿಲಾಕ್ಸಿದ ಮೇಲೆ ಇದು ನಿನ್ನೆ ನಡೆದಂಥ ಪ್ರತಿಭಟನೆಗೆ ಸಿಕ್ಕಿರ್ತಕ್ಕಂಥ ಜಯ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ಅಬಕಾರಿ ಜಿಲ್ಲಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಆ, ಹೋರಾಟಕ್ಕೆ ಸ್ಪಂದಿಸಿ ಆ, ಹೋರಾಟದ ಆ, ನೋವನ್ನು ಅರಿತುಕೊಂಡು ಆ ಕೂಡಲೇ ಸಮಸ್ಯೆಯನ್ನು ಬಗೆಹರಿಸಿರ್ತಕ್ಕಂಥ ಮಾನ್ಯ ಅಬಕಾರಿ ಜಿಲ್ಲಾಧಿಕಾರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು.
Madam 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 ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ, ಅವರು ಹೇಳಿದಾರಲ್ಲ, ಇನ್ನೇನು ಹೇಳೋದು?
ಈಗ ಅದನ್ನು ಮೇಡಮ್ ಏನಂತೀರ, ಅದನ್ನು ಕಂಟಿನ್ಯೂ ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ಆ, ಈಗ ನಾವೆಲ್ಲರೂ ಕೂಡ ಗ್ರಾಮಸ್ಥರು ಮತ್ತು ಎಲ್ಲ ಸಂಘಟನೆಯವರು ಸಂಘಟನೆಯವರು ಈಗ ಬಂದು ಮೇಡಮ್ ಅವ್ರನ್ನ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ಮಾತಾಡಿ ಪುನಃ ನಾವು ಅವರಿಗೆ ಆ, ಹೇಳಿದ್ವಿ, ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಆ, ಕೊಟ್ಟಿರ್ತಕ್ಕಂಥ ಲೈಸೆನ್ಸ್ ಏನಿದೆ ಲೈಸೆನ್ಸನ್ನು ರದ್ದು ಮಾಡಬೇಕು ಅಂತ ಅಂದ್ಬಿಟ್ಟು ಒತ್ತಾಯ ಮಾಡಿದ್ವಿ. ಅದರಂತೆ ಈಗಲೂ ಕೂಡ.